Welcome to R D C Bharavase Anveshana prelims test series for K A S twenty twenty four. ಇವತ್ತಿನ ಈ ವಿಡಿಯೋದಲ್ಲಿ ಎನ್ವೈರ್ಮೆಂಟ್ ಬೇಸ್ಡ್ ಕ್ವೆಶನ್ಸ್ ಅನ್ನ ನೋಡೋಣ. ಎಸ್ಪೆಷಲಿ ಕ್ಲೈಮೇಟ್ ಚೇಂಜ್ ಮೇಲೆನೆ ಕ್ವೆಶನ್ಸ್ ಹಾಕಿದ್ದೀವಿ. So climate change related questions ಈ ಟೆಸ್ಟಲ್ಲಿದೆ. Please do like, share and subscribe to our channel. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಕ್ವೆಶನ್ಸ್ ಏನಿದೆ ಅಂತ ನೋಡೋಣ. First question, carbon sequestration is. Carbon sequestration ಅಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. Option A, carbon capture and storage. Option B, reducing emission of carbon from fossil fuels. Option C, process which do not use fossil fuels. Option D, selling carbon emission permit. So carbon sequestration ಅಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. ಫಸ್ಟ್ ಆಪ್ಷನ್ ಹೇಳ್ತಾ ಇರೋದು ಕಾರ್ಬನ್ ನ ಹಿಡಿದು ಎಲ್ಲಾದ್ರೂ ಸ್ಟೋರ್ ಮಾಡಿದ್ರೆ ಅವಾಗ ಅದು ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಅಂತ. ಸೆಕೆಂಡ್ ಒನ್ ಹೇಳ್ತಾ ಇರೋದು ಫಾಸಲ್ ಫ್ಯೂಲ್ಸ್ ಇಂದ ಬರ್ತಾ ಇರೋ ಕಾರ್ಬನ್ ಅನ್ನ ನಾವು ರೆಡ್ಯೂಸ್ ಮಾಡ್ಬೇಕು ಅಂತ. ಫಾಸಲ್ ಫ್ಯೂಲ್ಸ್ ಅಂದ್ರೆ ಪೆಟ್ರೋಲು, ಡೀಸೆಲ್, ಕಲ್ಲಿದ್ದು, ಕೋಲು, ಅದನ್ನೆಲ್ಲ ಕಾಯಿಸಿದಾಗ ಬರಂತ ಕಾರ್ಬನ್ ಅನ್ನ ರೆಡ್ಯೂಸ್ ಮಾಡ್ಬೇಕು ಅಂತ ಆಪ್ಷನ್ ಬಿ ಹೇಳ್ತಾ ಇದೆ. C, process which do not use fossil fuels. ಯಾವ್ದಾದ್ರೂ ಒಂದ್ ಪ್ರಾಸೆಸ್ ಫಾಸಲ್ ಫ್ಯೂಲ್ ನ ಯೂಸ್ ಮಾಡ್ತಾ ಇಲ್ಲ ಅಂದ್ರೆ ಆವಾಗ ಅದನ್ನ ನಾವು ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಅಂತ ಹೇಳ್ತೀವಿ ಅಂತ ಹೇಳ್ತಾ ಇದೆ. Next one, selling carbon emission permit. So ಈಗ ನಮ್ ದೇಶದಲ್ಲಿ ಪ್ರತಿಯೊಂದು ದೇಶಕ್ಕೂ ಜನಸಂಖ್ಯೆ ಮತ್ತೆ ಅವ್ರು ಮಾಡ್ತಾ ಇರೋಂಥ ಪ್ರೋಸೆಸ್ ಅಲ್ಲಿ ಇಷ್ಟು ಕಾರ್ಬನ್ ಒಂದ್ ದೇಶ ಎಮಿಟ್ ಮಾಡ್ಬೋದು ಅಂತ ಇರತ್ತೆ. ಅದಕ್ಕೂ ಹೆಚ್ಚು ನೀವೇನಾದ್ರೂ ಎಮಿಷನ್ ಮಾಡ್ತೀನಿ ಅಂತ ಅನ್ನೋದಾದ್ರೆ ಆಗ ನೀವ್ ಅದನ್ನ ಬೇರೆ ದೇಶದಿಂದ ಕೊಂಡ್ಕೋಬೇಕು. ಸೊ ಯಾರಾದ್ರೂ ಅದನ್ನ ಎಮಿಟ್ ಮಾಡ್ದೇನೆ ಅವ್ರ ದೇಶದಲ್ಲಿ ಕಡಿಮೆ ಎಮಿಟ್ ಮಾಡಿ ಅವ್ರು ಅದನ್ನ ಸೇವ್ ಮಾಡಿ ಇಟ್ಕೊಂಡಿದ್ರೆ ನಿಮಗೆ ಮಾರ್ಬೋದು. ಸೊ ಕಾರ್ಬನ್ ಕ್ರೆಡಿಟ್ ಅಂತ ನೀವು ಅದನ್ನ ಆಕ್ಚುಲಿ ಪರ್ಚೇಸ್ ಮಾಡ್ಬೋದು. ಸೊ ಆ ತರ ಡಿ ಅಲ್ಲಿ ಆ ತರ ಒಂದು ದೇಶ ಇನ್ನೊಂದು ದೇಶಕ್ಕೆ ಕಾರ್ಬನ್ ಕ್ರೆಡಿಟ್ ಅನ್ನ ಸೇಲ್ ಮಾಡೋದನ್ನ ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಪ್ರಕಾರ ಇವಾಗ ಆನ್ಸರ್ ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಏನು ಅಂತ ಹೇಳಿದ್ರೆ it is option A. So carbon capture and storage. So ಈಗ ಕಾರ್ಬನ್ ಇವಾಗ ನಾವು ವೆಹಿಕಲ್ ಆಗ್ಲಿ ಇಂಡಸ್ಟ್ರಿಯಿಂದ ಬರ್ತಾ ಇರೋದನ್ನ ಕಡಿಮೆ ಮಾಡಿ ಅಂತ ಹೇಳ್ತಾ ಇದ್ದೀವಿ, ಯಾಕಂದ್ರೆ ಗ್ಲೋಬಲ್ ವಾರ್ಮಿಂಗ್, ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ. ಬಟ್ ಆಲ್ರೆಡಿ ಕಾರ್ಬನ್ ಇವಾಗ ಅಟ್ಮಾಸ್ಫಿಯರ್ ಅಲ್ಲಿ ತುಂಬಾ ಜಾಸ್ತಿ ಆಗೋಗಿದೆ. ಸೊ ಅದನ್ನ ಕಡಿಮೆ ಮಾಡ್ಬೇಕು. ಸೊ ಆಲ್ರೆಡಿ ಈಗ ಅಟ್ಮಾಸ್ಫಿಯರ್ ಅಲ್ಲಿ ಇರೋದನ್ನ ನೀವು ಕಡಿಮೆ ಮಾಡೋದಕ್ಕೆ ಅದನ್ನ ಹಿಡಿಬೇಕು ಫಸ್ಟ್. ಆ ಹಿಡಿಯೋದೇ ತುಂಬಾ ಕಷ್ಟ. ಸೊ ಆ ಹಿಡಿಯೋದನ್ನ ನಾವು ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಅಂತ ಹೇಳ್ತೀವಿ. ಹಿಡಿದ್ರೆ ನೀವು ಆ ಕಾರ್ಬನ್ ಅವಾಗ ಎಲ್ಲಾದ್ರೂ ಒಂದ್ ಕಡೆ ಅದನ್ನ ಸೇಫ್ ಆಗಿ ತುಂಬಾ ವರ್ಷ ಹೊರಗ್ ಬರ್ದಂಗೆ ಎಲ್ಲಾದ್ರೂ ಒಂದ್ ಕಡೆ ಅದನ್ನ ಇಡ್ಬೋದು. ಬಟ್ ಹಿಡಿಬೇಕಲ್ಲ, ಹಿಡಿಯೋ ಕೆಲ್ಸನ ಸೀಕ್ವೆಸ್ಟ್ರೇಷನ್ ಅಂತ ಹೇಳ್ತಾರೆ. Okay, so that is answer is option A. Next, second one is your blue carbon sink. What is blue carbon sink? So option A says carbon stored in aquatic, coastal and marine ecosystem. So carbon ಇವಾಗ ನೀರ್ ಒಳಗಡೆ ಇದ್ರೆ ಅಥವಾ ಕೋಸ್ಟಲ್ ಕರಾವಳಿ ಪ್ರದೇಶದಲ್ಲೆಲ್ಲ ಕಾರ್ಬನ್ ಸ್ಟೋರ್ ಆದ್ರೆ ಅಥವಾ ಸಮುದ್ರದೊಳಗಡೆ ಇರೋ ಇಕೋಸಿಸ್ಟಮ್, ಸಾಗರ ಅಥವಾ ಸಮುದ್ರದೊಳಗಡೆ ಇರೋ ಇಕೋಸಿಸ್ಟಮ್, ಸೊ ಅಲ್ಲಿ ಸ್ಟೋರ್ ಆದ್ರೆ ಅದನ್ನ ಬ್ಲೂ ಕಾರ್ಬನ್ ಸಿಂಕ್ ಅಂತ ಹೇಳ್ತಾ ಇದಾರೆ. Next B is saying carbon released from oceans. ಸಾಗರನೇ ಅಥವಾ ಓಷನ್ನೇ ಇವಾಗ ನಿಮ್ಗೆ ಕಾರ್ಬನ್ ನ ಹೊರಗಡೆ ಹಾಕಿದ್ರೆ ಸೊ ಆಗ ಅದನ್ನ ಬ್ಲೂ ಕಾರ್ಬನ್ ಸಿಂಕ್ ಅಂತ ಕರಿತೀವಿ ಅಂತ ಹೇಳ್ತಿದ್ದಾರೆ. Next, fossil fuels from ocean emitting carbon. So ಈಗ ಫಾಸಲ್ ಫ್ಯೂಲ್ಸ್ ಆಯಿಲ್ ಅದೆಲ್ಲ ಇದ್ರಲ್ಲೂ ಇರುತ್ತೆ, ಸಮುದ್ರದ ಒಳಗಡೆ ನೀರಲ್ಲಿ. ಸೊ ಅದು ಇವಾಗ ಕಾರ್ಬನ್ ಹೊರಗಡೆ ಬಿಡ್ತಾ ಇದೆ, ಅದು ಬ್ಲೂ ಕಾರ್ಬನ್ ಅಂತ ಹೇಳ್ತಾ ಇದ್ದಾರೆ. Next carbon stored in soil. So ಭೂಮಿ ಒಳಗಡೆ ಎಲ್ಲ ಕಾರ್ಬನ್ ಇರುತ್ತೆ, ಬಂಡೆಗಳಲ್ಲಿ ಎಲ್ಲ. ಸೊ ಅದನ್ನ ಬ್ಲೂ ಕಾರ್ಬನ್ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಇದ್ರ ಪ್ರಕಾರ, ಈ ಕ್ವೆಶನ್ ಪ್ರಕಾರ blue carbon sink is carbon stored in aquatic, coastal and marine ecosystems. So ಈ ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಮಾಡ್ತೀರಾ, ಕಾರ್ಬನ್ ನ ಹಿಡಿತೀರಾ, ಹಿಡಿದ್ಮೇಲೆ ಅದನ್ನೆಲ್ಲಾದ್ರೂ ಒಂದ್ ಕಡೆ ಇಡ್ಬೇಕಲ್ಲ, ಆ ಇಡೋ ಜಾಗನ ನಾವು ಸಿಂಕ್ ಅಂತ ಹೇಳಿ ಕರಿತೀವಿ. ಸೊ ಸಿಂಕ್ಗಳಲ್ಲಿ ನಿಮ್ಗೆ ಎರಡ್ ತರ ಸಿಂಕ್ ಬರುತ್ತೆ, ಒಂದು ಗ್ರೀನ್ ಸಿಂಕ್ ಬರುತ್ತೆ, ಇನ್ನೊಂದು ನಿಮ್ಗೆ ಬ್ಲೂ ಸಿಂಕ್ ಬರುತ್ತೆ. ಬ್ಲೂ ಸಿಂಕ್ ಅಂತ ಹೇಳೋದು ಸಮುದ್ರದಲ್ಲಿ ಇಟ್ಟಾಗ, ನೀರಲ್ಲಿ ಇಟ್ಟಾಗ. ಸೊ ನೀರ್ ಒಳಗಡೆ ಇವಾಗ ಡೈರೆಕ್ಟ್ ಆಗಿ ಕಾರ್ಬನ್ ಡೈಆಕ್ಸೈಡ್ ನೀರೊಳಗಡೆಗೆನೆ ಕರ್ ಡಿಸಾಲ್ವ್ ಆಗುತ್ತೆ. ಸೊ ಅದು ಡಿಸಾಲ್ವ್ ಆಗಿ ಅದು ಒಂದು ವೀಕ್ ಕಾರ್ಬೋನಿಕ್ ಆಸಿಡ್ ಫಾರ್ಮ್ ಆಗುತ್ತೆ. ಸೊ ಕಾರ್ಬೋನಿಕ್ ಆಸಿಡ್ ಫಾರ್ಮ್ ಅಲ್ಲಿ ಇಡ್ಬೋದು. ಇಲ್ವಾ ಕೋರಲ್ಗಳು ಮತ್ತೆ ಇವು ಆ ಕಪ್ಪೆ ಚಿಪ್ಪು, ಶೆಲ್ಡ್ ಅನಿಮಲ್ಸ್ ಎಲ್ಲ ಏನ್ ಮಾಡ್ತವೆ, ಅವು ಕ್ಯಾಲ್ಸಿಯಂ ಕಾರ್ಬೋನೇಟ್ ತರ ಅದನ್ನ ಕಾರ್ಬೋನೇಟ್ ಇಟ್ಕೋತವೆ. ಸೊ ಆ ರೀತಿನಾದ್ರೂ ಇಡ್ಬೋದು ಓಷನ್ ಒಳಗಡೆ. ಇಲ್ಲ ಓಷನ್ ಒಳಗಡೆ ಗಿಡ ಇರ್ತವೆ, ಅವು ಫೋಟೋಸಿಂಥಸಿಸ್ ಮಾಡ್ತವೆ, ಅವು ಯೂಸ್ ಮಾಡ್ತವೆ ಕಾರ್ಬನ್ನ. ಸೊ ಈ ರೀತಿ ಎಲ್ಲ ನಾವು ಓಷನ್ ಒಳಗಡೆಗೆ ಇಡ್ಬೋದು ಕಾರ್ಬನ್ನ. ಸೊ ಅವಾಗ ಅದನ್ನ ಬ್ಲೂ ಕಾರ್ಬನ್ ಸಿಂಕ್ ಅಂತ ಹೇಳ್ತಾರೆ. ಗ್ರೀನ್ ಕಾರ್ಬನ್ ಸಿಂಕ್ ಅಂತ ಹೇಳಿದ್ರೆ ಗಿಡಗಳು ಇಟ್ಕೊಳ್ಳೋದು. ಸೊ ಗಿಡಗಳು ಇವಾಗ ಹಗಲೊತ್ತಲ್ಲಿ they are doing photosynthesis. So carbon dioxide ಬೇಕು, ವಾಟರ್ ಬೇಕು, ಅದಕ್ಕೆ six C O two six H two O ಬೇಕು. ಅದಿದ್ದು ನಿಮ್ಗೆ ಸೂರ್ಯನ ಬಿಸಿಲಿದ್ದು ಅದ್ರ ಜೊತೆಗೆ ಕ್ಲೋರೋಫಿಲ್ ಇದ್ರೆ ಅವಾಗ ಅದನ್ನ ಅದು C six H twelve O six ಅಂತ ಕನ್ವರ್ಟ್ ಮಾಡ್ಕೊಳ್ಳುತ್ತೆ. ಪ್ಲಸ್ ಸಿಕ್ಸ್ ಓ ಟು ನಮಗ್ ಉಸಿರಾಡಕ್ ಬಿಟ್ಬಿಡುತ್ತೆ. ಸೊ ಸಿ ಸಿಕ್ಸ್ ಇಲ್ಲಿ ಹೆಚ್ ಟ್ವೆಲ್ ಓ ಸಿಕ್ಸ್ ಅಲ್ಲಿ ಸಿಕ್ಸ್ ಆಟಮ್ಸ್ ಆಫ್ ಕಾರ್ಬನ್, ಅದನ್ನ ಅದ್ ಗಿಡ ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ. ಅವಾಗ ಅದನ್ನ ನಾವು ಗ್ರೀನ್ ಸಿಂಕ್ ಅಂತ ಹೇಳಿ ಕರಿತೀವಿ. ಸೊ ಗಿಡ ಇಟ್ಕೊಂಡಾಗ ಫಾರೆಸ್ಟ್ ಒಳಗಡೆ ಎಲ್ಲ ಇರೋ ಕಾರ್ಬನ್ ನಾವು ಗ್ರೀನ್ ಸಿಂಕ್ ಅಂತೀವಿ. ನೀರು, ಓಷನ್ ಇದ್ರೊಳಗಡೆ ಇರೋದನ್ನೆಲ್ಲಾನು ನಾವು ಬ್ಲೂ ಸಿಂಕ್ ಅಂತ ಹೇಳ್ತೀವಿ. ಸೊ ಎರಡು ಡಾಮಿನೆಂಟ್ ಸಿಂಕ್ಗಳಿದಾವೆ. Okay, third question, arrange the below events according to chronological order. So ಯಾವ್ಯಾವ ವರ್ಷದಲ್ಲಿ ಯಾವ್ದಾಯ್ತು ಒಂದು ಕೆಳಗಿಂದ ಮೇಲಕ್ಕೆ ಅರೇಂಜ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. So next formation of G E F, Global Environment Facility. Next for second one, formation of U N E P, United Nations Environment Program. Third is U N F C C C open for signatory. Signatory. United Nations Framework Convention for Climate Change is open for signatory ಅಂತ ಹೇಳ್ತಾ ಇದ್ದಾರೆ. So United Nations Framework Convention for Climate Change ಅನ್ನ ಎಲ್ಲಾರು ಬಂದ್ ಸೇರಿ ಅಂತ ಓಪನ್ ಮಾಡಿದ್ರು ಅಂತ. Next I P C C is set up, Inter Government Panel for Climate Change ಅನ್ನ ಸೆಟಪ್ ಮಾಡಿದ್ದಾರೆ ಅಂತ. ಸೊ ಇದನ್ನ ಇವಾಗ ಆರ್ಡರ್ ಅಲ್ಲಿ ಅರೇಂಜ್ ಮಾಡ್ಬೇಕು. ಯು ಎನ್ ಇ ಪಿನೇ ಅತ್ಯಂತ ಮೊದಲು ಸ್ಟಾರ್ಟ್ ಆಗಿದ್ದು. ಸೊ ಫಸ್ಟ್ ಇವೆಂಟ್ ನಮ್ಮಲ್ಲಿ ಎನ್ವೈರ್ಮೆಂಟ್ಗೋಸ್ಕರ ವರ್ಲ್ಡ್ ಅಲ್ಲಿ ಮಾಡಿದ್ದು ರಾಮ್ಸಾರ್ ಕನ್ವೆನ್ಷನ್. ರಾಮ್ಸಾರ್ ಕನ್ವೆನ್ಷನ್ ಆಗ್ತಾ ಇದ್ದಂಗೆನೆ ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ immediately next year we do U N E P. So U N E P is in the year nineteen seventy two.
ಅದಾಗ್ತಾ ಇದ್ದಂಗೆ next they identify that there is climate change. Climate change ಆಗ್ತಿದೆ ಅಂತ ಐಡೆಂಟಿಫೈ ಮಾಡ್ಕೋತಾರೆ. ಐಡೆಂಟಿಫೈ ಮಾಡ್ಕೊಂಡಾಗ I P C ಸಿನ ಸೆಟಪ್ ಮಾಡ್ತಾರೆ ನೈನ್ಟೀನ್ ಏಯ್ಟಿ ಏಟ್. ಇವ್ರ ಕೆಲಸ ಏನು ಅಂದ್ರೆ ಇವರು ಕ್ಲೈಮೇಟ್ ಚೇಂಜಿಗೆ ಬೇಕಾಗಿರೋಂಥ ರಿಸರ್ಚ್ಗಳು ಅದನ್ನೆಲ್ಲಾನು ಅವರು ನೋಡ್ಕೋತಾರೆ. ಓಕೆ, ಸೊ ರಿಸರ್ಚ್ ಆಗಲಿ ಅಥವಾ ಏನಾದರೂ ಒಂದು ಹೊಸದು ಅಥವಾ ಅದ್ರಲ್ಲಿ ಏನಾದರೂ ಸ್ಟಡಿ ಬಂದು ಏನ್ ಆಗ್ತಿದೆ, so everything related to climate change studies is in your I P C C. Next ಇದಕ್ಕೆ globe formation of global environment facility G E P. So ಈಗ ಇವ್ರೇನೋ ನೋಡ್ಕೋತಾರೆ ಆ ರಿಸರ್ಚ್ ಅದು ಇದನ್ನೆಲ್ಲ, ಬಟ್ ಅದನ್ನ ಫಂಡ್ ಮಾಡೋದಕ್ಕೆ ಬೇಕು. ಸೊ ಫಂಡ್ ಮಾಡೋದಕ್ಕೆ ಈಗ ದುಡ್ಡು ಇಟ್ಕೊಂಡು ಅದನ್ನ ದುಡ್ಡನ್ನ ಕೊಡೋಂಥದ್ದು ಈ ಇವ್ರು ಕೊಡ್ತಾರೆ ಜಿ ಎಫ್ ಅವರು. ಸೊ ಜಿ ಎಫ್ ಅವರು ಅದನ್ನ ವರ್ಲ್ಡ್ ಬ್ಯಾಂಕ್ ನೋಡ್ಕೊಳ್ಳುತ್ತೆ. So G F is under World Bank. So World Bank takes care of G E F. ಇದರಲ್ಲಿ ಇವಾಗ ಇವ್ರೇನೇನು ಈ ರಿಸರ್ಚ್ ಗೀಸರ್ಚ್ ಎಲ್ಲ ಇದೆಯಲ್ಲ, ಸೊ ಅದು ಮಾಡೋಂಥದ್ದಕ್ಕೆ ಎಲ್ಲದಕ್ಕೂ ಫಂಡಿಂಗ್ ಅನ್ನ ಜಿ ಎಫ್ ನೋಡ್ಕೊಳ್ಳುತ್ತೆ. Okay, so next U N F C C open for signatory. U N F C C was open for signatory in nineteen ninety two. Okay, so these are the sequence of events. So ಈಗ ನಿಮಗೆ ಫಸ್ಟ್ ಬಂದಿರೋದು ಟೂ, ಸೊ ಟೂ ಬರ್ತಾ ಇದೆ. ಸೊ ಟೂ ಆದ್ಮೇಲಿಂದ ನಿಮಗೆ ನೆಕ್ಸ್ಟ್ ಬೇಕಾಗಿರೋದು ಫೋರ್, ಒನ್ ಮತ್ತೆ three. So two four mark ಮಾಡ್ಕೊಂಡ್ರೆ ಮಿಕ್ಕಿದೆಲ್ಲ ಅಲ್ಲೇ ಸಿಕ್ಬಿಡುತ್ತೆ. So two four one three is the correct option. Fourth question, Paris Climate Change Conference C O P twenty one was held in two thousand fifteen. ಇದಾಗಿದ್ದು ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ. Twenty twenty three, twenty twenty one, two thousand eighteen, two thousand fifteen. So answer option is two thousand fifteen. Next, fifth question, United Nations Climate Change Conference C O P twenty eight. C O P ಅಂದ್ರೆ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್. ಯಾರ್ಯಾರು ಸಿಗ್ನೇಟರೀಸ್ ಆಗಿರ್ತಾರೆ ಆ ಪಾರ್ಟಿಗಳು ಬಂದು ಕಾನ್ಫರೆನ್ಸ್ ಮಾಡ್ತಾರೆ. So it is C O P. C O P twenty eight twenty twenty three ಅಲ್ಲಿ ಎಲ್ಲಿ ನಡೆಸಿದ್ರು? Baku, Azerbaijan, Dubai, U A E, New Delhi, India, London, England. So it was held in Dubai, United Arab Emirates ಅಲ್ಲಿ, ಯು ಎ ಇ ಅಲ್ಲಿ ಕಂಡಕ್ಟ್ ಮಾಡಿದ್ರು. ನೆಕ್ಸ್ಟ್ ಇವಾಗ C O P twenty nine ಅನ್ನ ಬಾಕು, ಅಜರ್ಬೈಜಾನ್ ಅಲ್ಲಿ ಮಾಡ್ತಾ ಇದ್ದಾರೆ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ. ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ನಡೆಯೋದು ಬಾಕು, ಅಜರ್ಬೈಜಾನ್ ಅಲ್ಲಿ ನಡೆಯುತ್ತೆ. Answer is option B. Next sixth one, which among the below is not a micronutrient required for required by plants for growth? So ಈಗ ಪ್ಲಾಂಟ್ಸ್ಗೆ you require both micronutrient and macronutrient. ಅದಕ್ಕೆ ಮ್ಯಾಕ್ರೋನ್ಯೂಟ್ರಿಯೆಂಟ್ ಅಂದ್ರೆ ಜಾಸ್ತಿ ಪ್ರಮಾಣದಲ್ಲಿ ಬೇಕು, ಮೈಕ್ರೋನ್ಯೂಟ್ರಿಯೆಂಟ್ ಅಂದ್ರೆ ಚಿಕ್ಕ ಪ್ರಮಾಣದಲ್ಲಿ ಬೇಕು. ಆದ್ರೂ ಮೈಕ್ರೋನ್ಯೂಟ್ರಿಯೆಂಟ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಸೊ ಇದ್ರಲ್ಲಿ ಯಾವ್ದು ಮೈಕ್ರೋನ್ಯೂಟ್ರಿಯೆಂಟ್ ಅಲ್ಲ ಅಂತ ಕೇಳ್ತಾ ಇದ್ದಾರೆ. Iron, zinc, boron, calcium. So ಇದರಲ್ಲಿ ಐರನ್, ಜಿಂಕ್ ಮತ್ತೆ ಬೋರಾನ್ ಮೂರು ಕೂಡ ಮೈಕ್ರೋನ್ಯೂಟ್ರಿಯೆಂಟ್.
ಸಣ್ಣ ಪ್ರಮಾಣದಲ್ಲಿ ಬೇಕು. ಆದ್ರೆ ಕ್ಯಾಲ್ಸಿಯಂ ಬಂದು ಮ್ಯಾಕ್ರೋನ್ಯೂಟ್ರಿಯೆಂಟ್, ಇದು ಜಾಸ್ತಿನೇ ಬೇಕು ಗಿಡಕ್ಕೆ. ಸೊ ಗಿಡ ಬೆಳಿಬೇಕು ಅಂತ ಹೇಳಿದ್ರೆ ಇವಾಗ macronutrient is calcium. So ಯಾವ್ದು ಮೈಕ್ರೋನ್ಯೂಟ್ರಿಯೆಂಟ್ ಅಲ್ಲ ಅಂತ ಕೇಳಿದರೆ it is calcium, because calcium is a macronutrient, ಜಾಸ್ತಿ ಬೇಕದು. ಸೊ ಗಿಡದಲ್ಲಿ ಇವಾಗ ನೀವು ನೋಡೋಕ್ ಹೋದ್ರೆ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಬಂದು ಗೊಬ್ಬರ ನಾವು ಸಾಮಾನ್ಯವಾಗಿ ಹಾಕೋದು N P K. So nitrogen, phosphorus, potassium, ಅದು ಎನ್ ಪಿ ಕೆ ಬರುತ್ತೆ. ಅದಾದ್ಮೇಲೆ ಮ್ಯಾಕ್ರೋನ್ಯೂಟ್ರಿಯೆಂಟ್ ಬೇರೆದ್ ಬೇಕಾಗಿರೋದು ಕ್ಯಾಲ್ಸಿಯಮ್ಮು, ಮೆಗ್ನೀಷಿಯಮ್ಮು, ಸಲ್ಫರ್. ಸೊ ಇದಿಷ್ಟು in general macronutrients. Micronutrients ಕ್ಯಾಟಗರಿಯಲ್ಲಿ iron, manganese, boron, molybdenum, copper, zinc, chlorine ಮತ್ತೆ ಕೋಬಾಲ್ಟ್ ಬರುತ್ತೆ. Okay, so these are the macronutrients and micronutrients. Next seventh one, which among the below is incorrectly matched? ಯಾವುದು ಸರಿಯಾಗಿ ಮ್ಯಾಚ್ ಆಗಿಲ್ಲ ಅಂತ ಕೇಳ್ತಾ ಇದ್ದಾರೆ. First one, Wild Life Protection Act nineteen seventy two, Environment Protection Act nineteen eighty six, National Forest Policy Act nineteen eighty eight, Forest Right Act two thousand four. So ಯಾವ್ದು ಕರೆಕ್ಟ್ ಆಗಿಲ್ಲ ಅಂತ ಕೇಳ್ತಾ ಇದ್ದಾರೆ. ಫಸ್ಟ್ ತ್ರೀ ಮೂರು ಕೂಡ ಕರೆಕ್ಟ್ ಆಗಿದಾವೆ. ಡಿ ಬಂದು it is two thousand six. Forest Right Act ಬಂದು ಟ್ರೈಬ್ಸಿಗೆ ಕೊಡುವಂಥದ್ದು. ಸೊ ಟ್ರೈಬ್ಸಿಗೆ ತುಂಬಾ ವರ್ಷ ನಮ್ಮಲ್ಲಿ ಕರೆಕ್ಟಾಗಿ ರೈಟ್ಸ್ ಕೊಟ್ಟಿರಲಿಲ್ಲ. So to Forest Right Act ಅಲ್ಲಿ ಅವರಿಗೆ ಕರೆಕ್ಟಾಗಿ ರೈಟ್ಸ್ ಕೊಟ್ಟಿದ್ದಾರೆ, ಅದು ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಆಗಿದ್ದು. Next eighth one, management of money towards compensatory afforestation is. Compensatory ಅಂದ್ರೆ ನಿಮ್ಗೆ ಗೊತ್ತಾಗಬೇಕು, ಕಾಂಪನ್ಸೇಟ್ ಮಾಡ್ತಾ ಇದೀವಿ ಅಂತ. ಅಂದ್ರೆ ಎಲ್ಲೋ ನಾವು ಡಿಫಾರೆಸ್ಟೇಷನ್ ಮಾಡಿದೀವಿ, ಆಗ ಕಾಂಪನ್ಸೇಟ್ ಮಾಡ್ತಾ ಇದೀವಿ. ಸೊ ಎಲ್ಲೋ ಈಗ ಮಾಡಿರೋದಕ್ಕೆ ಇನ್ನೆಲ್ಲೋ ಹೋಗಿ ನಾವೀಗ ಅಫಾರೆಸ್ಟೇಷನ್ ಮಾಡಬೇಕು, ಅದಕ್ಕೆ ದುಡ್ಡು ಬೇಕು. Management of money towards compensatory afforestation is. Okay, so option A community forestry, option B social forestry, option C com compensatory afforestation fund management and planning authority, short form ಬಂದು ಇದಕ್ಕೆ CAMPA. D is joint forest management. So option is C, compensatory afforestation fund management and planning authority. So ಈಗ ಯಾವ್ದಾದ್ರು ಏನಾದ್ರು ಒಂದು ಕನ್ಸ್ಟ್ರಕ್ಷನ್ ಮಾಡ್ತೀರಾ, ಆ ಟೈಮಲ್ಲಿ ನೀವು ಡಿಫಾರೆಸ್ಟೇಷನ್ ಮಾಡಲೇಬೇಕು. ಡೆವಲಪ್ಮೆಂಟ್ನ ತುಂಬಾ ಕಾಂಪ್ರಮೈಸ್ ಮಾಡೋಕ್ಕಾಗೋದಿಲ್ಲ. ಸೊ ಡೆವಲಪ್ಮೆಂಟು ಮಾಡ್ಬೇಕು. ಸೊ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಡಿಫಾರೆಸ್ಟೇಷನ್ ಆಗೇ ಆಗುತ್ತೆ. ಸೊ ಡಿಫಾರೆಸ್ಟೇಷನ್ ಆಗಿದ್ದಕ್ಕೆ ಎಷ್ಟು ಮರ ಕಡ್ದಿದ್ದಾರೆ, ಅದ್ರದ್ದು ವ್ಯಾಲ್ಯೂ ಎಷ್ಟು, ಮತ್ತಷ್ಟು ಮರ ಬೆಳ್ಸಕ್ಕೆ ಎಷ್ಟು ವ್ಯಾಲ್ಯೂ ಆಗುತ್ತೆ, ಅದನ್ನ ಕ್ಯಾಲ್ಕುಲೇಟ್ ಮಾಡಿ ಕ್ಯಾಂಪಾದಲ್ಲಿ ಕಲೆಕ್ಟ್ ಮಾಡಿ ಇಟ್ಕೋತಾರೆ. ಕ್ಯಾಂಪಾದವರು ಹೋಗಿ ಅದನ್ನ ಆಮೇಲಿಂದ ಅಫಾರೆಸ್ಟೇಷನ್ ಬೇರೆ ಕಡೆ ಅಷ್ಟು ಮರಗಳನ್ನ ಕಾಂಪನ್ಸೇಟರಿ ಅಂತ ನೆಡ್ಬೇಕು. ಅದನ್ನ ನೆಟ್ಟು ಅದನ್ನ ಆ ಹಳೇದು ಎಷ್ಟು ಏಜ್ ಆಗಿತ್ತು ಅಷ್ಟು ಏಜ್ ವರ್ಗೂ ಅದನ್ನ ಚೆನ್ನಾಗಿ ನೋಡ್ಕೋಬೇಕು. So that is your CAMPA. Okay, community forestry ಅಂತ ಹೇಳಿದ್ರೆ ಎಲ್ಲೆಲ್ಲಿ ಕಮ್ಯುನಿಟಿ ಲ್ಯಾಂಡ್ ಇರುತ್ತೆ, ಆ ಕಮ್ಯುನಿಟಿ ಲ್ಯಾಂಡ್ ಅಲ್ಲಿ ಇವಾಗ they do your forestry. Okay, so community land ಅಂತ ಹೇಳಿದ್ರೆ ಹಳ್ಳಿಗಳಲ್ಲೆಲ್ಲ ಇರುತ್ತೆ, ಗೋಮಾಳ ಅಂತ ಇರುತ್ತೆ ಅಥವಾ ನಿಮ್ ಪಂಚಾಯತಿ ಆಫೀಸ್ಗಳಿರ್ಬೋದು. ಸೊ ಅದೆಲ್ಲ land it belongs to the entire community. So ಆ ಕಮ್ಯುನಿಟಿಯಲ್ಲೆಲ್ಲ ಆದಷ್ಟು ಮರಗಳನ್ನ ನೆಡಬೇಕು ಅಂತ ನೀವು ನೆಟ್ಟಿ ಮಾಡಿದಾಗ ಅದು ಕಮ್ಯುನಿಟಿ ಫಾರೆಸ್ಟ್ರಿ ಆಗತ್ತೆ. ಸೋಷಿಯಲ್ ಫಾರೆಸ್ಟ್ರಿ ಅಂತ ಹೇಳಿದ್ರೆ ಇವಾಗ ರೋಡ್ಗಳ ಸೈಡಲ್ಲಿ ಅಥವಾ ನಿಮ್ಗೆ ರೈಲ್ವೆ ಟ್ರ್ಯಾಕಿನ ಸೈಡ್ಗಳಲ್ಲಿ, ಸೊ ಎಲ್ಲೆಲ್ಲಿ ಸಾಧ್ಯ ಅಲ್ಲೆಲ್ಲ ಮರಗಳನ್ನ ನೆಟ್ಟಾಗ ಅದನ್ನ ಸೋಷಿಯಲ್ ಫಾರೆಸ್ಟ್ರಿ ಅಂತ ಹೇಳ್ತೀವಿ. ಜಾಯಿಂಟ್ ಫಾರೆಸ್ಟ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದ್ರೆ ಕಾಡು ರಕ್ಷಣೆ. ಸೊ ಇವಾಗ you have to protect the forest area. So when you are protecting the forest area, ಬರೀ ಫಾರೆಸ್ಟ್ ಅಥಾರಿಟಿಯಿಂದ ಆಗಲ್ಲ, ಅಲ್ಲಿರೋ ಲೋಕಲ್ ಅಥಾ ಜನನು ಸೇರಿಸ್ಕೋಬೇಕು. ಲೋಕಲ್ ಕಮ್ಯುನಿಟಿ ಪ್ಲಸ್ ಫಾರೆಸ್ಟ್ ಇಬ್ರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಬ್ರು ಸೇರಿ ಇವಾಗ ಕಾಡಿನ ಸಂರಕ್ಷಣೆ ಮಾಡಿ ಅದನ್ನ ಬೆಳೆಸಿದಾಗ it is your joint forest management. Okay, so these are the other options which are in the question. Next, ninth one, which among the below is not the outcome of Rio Earth Summit? Rio Earth Summit ತುಂಬಾ ಇಂಪಾರ್ಟೆಂಟ್ ಸಮಿಟ್. ಇದು ನೈನ್ಟೀನ್ ನೈನ್ಟಿ ಟೂ ಅಲ್ಲಿ ಆಯಿತು. ಸೊ ಈ ಸಮಿಟ್ ಅಲ್ಲಿ ತುಂಬಾ ಒಪ್ಪಂದಗಳನ್ನ ಮಾಡ್ಕೊಂಡ್ರು. ಸೊ ಈ ಸಮಿಟ್ ಅಲ್ಲಿ ಯಾವುದು ಮಾಡ್ಕೊಳ್ಳಿಲ್ಲ ಒಪ್ಪಂದವಾಗಿ ಅಂತ ಕೇಳ್ತಾ ಇದ್ದಾರೆ. ಸೊ ಈ ಸಮಿಟ್ ಅಲ್ಲಿ U N F C C C, Aichi targets, U N C B D. U N C B D ಅಂದ್ರೆ United Nations con Conservation of Biodiversity. Next Agenda twenty one. So ಇದರಲ್ಲಿ ಯಾವ್ದನ್ನ ನಾವು ಇವಾಗ ರಿಯೋ ಅರ್ತ್ ಸಮಿಟ್ ಅಲ್ಲಿ ಸೈನ್ ಮಾಡ್ಕೊಂಡಿಲ್ಲ ಅಥವಾ ಸ್ಟಾರ್ಟ್ ಮಾಡಿಲ್ಲ ಅಂತ ಕೇಳ್ತಿದ್ದಾರೆ. It is your Aichi target. ಅದು ಬಿಟ್ರೆ ಇದು ಕ್ಲೈಮೇಟ್ ಚೇಂಜಿಗೆ, ಬಯೋಡೈವರ್ಸಿಟಿಗೆ ಅಜೆಂಡಾ ಟ್ವೆಂಟಿ ಒನ್ ಅಂದ್ರೆ ಟ್ವೆಂಟಿ ಫಸ್ಟ್ ಸೆಂಚುರಿಗೆ ನಾವ್ ಹೆಂಗೆ ಕನ್ಸರ್ವೇಷನ್ ಮಾಡಬೇಕು ಎನ್ವೈರ್ಮೆಂಟ್ನ, ಅದಕ್ಕೆ ಅಜೆಂಡಾ ಟ್ವೆಂಟಿ ಒನ್. ಸೊ ಇದನ್ನೆಲ್ಲಾನು ಸೈನ್ ಮಾಡ್ಕೊಂಡಿದ್ದು ಈ ರಿಯೋ ಅರ್ತ್ ಸಮಿಟ್ ಅಲ್ಲಿ ಅದನ್ನ ಓಪನ್ ಮಾಡಿದ್ದು, ಎಲ್ಲಾ ಒಪ್ಪಂದಗಳನ್ನ ಓಪನ್ ಮಾಡಿದ್ದು ಅವಾಗ್ಲೇನೆ. ಸೊ ರಿಯೋ ಅರ್ತ್ ಸಮಿಟ್ ಅಲ್ಲಿ ಐಚಿ ಟಾರ್ಗೆಟ್ ಅನ್ನ ಮಾಡ್ಲಿಲ್ಲ. So answer is option B. Next, tenth question, consider the below statements. Statement one ಏನಂತ ಹೇಳ್ತಿದೆ? World Wetland Day is celebrated on February second. ವರ್ಷ ವರ್ಷ February second World Wetland Day ಅಂತ ಹೇಳ್ತಾ ಇದ್ದಾರೆ. ಸ್ಟೇಟ್ಮೆಂಟ್ ಟೂ ಅಲ್ಲಿ ಏನ್ ಹೇಳ್ತಿದ್ದಾರೆ? It is celebrated on February second as Ramsar Convention signed on February two nineteen seventy one. So ಇದನ್ನ ಏನಕ್ಕೆ ಸೆಲೆಬ್ರೇಟ್ ಮಾಡ್ತೀವಿ ಫೆಬ್ರವರಿ ಎರಡಕ್ಕೇನೆ ಅಂತ ಅಂದ್ರೆ, ರಾಮಸಾರ್ ಕನ್ವೆನ್ಷನ್ ಅನ್ನ February two nineteen seventy one ಅಲ್ಲಿ ಸೈನ್ ಮಾಡಿದ್ರು. ಸೊ ರಾಮ್ಸಾರ್ ಕನ್ವೆನ್ಷನ್ ಸೈನ್ ಮಾಡಿದ್ರು ಅವತ್ತು ಅನ್ನೋ ಉದ್ದೇಶಕ್ಕೆ ನಾವು ವರ್ಲ್ಡ್ ವೆಟ್ಲ್ಯಾಂಡ್ ಡೇನ ಅವತ್ತು ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಆಪ್ಷನ್ಸ್ ನೋಡೋಣ. Statement one is true. So statement one correct ಆಗಿದೆ. Statement two is correct explanation of statement one. So statement two statement one ಅನ್ನ ಕರೆಕ್ಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಎರಡು ಕರೆಕ್ಟ್ ಆಗಿದ್ದಾವೆ. ಸ್ಟೇಟ್ಮೆಂಟ್ ಟು ಸ್ಟೇಟ್ಮೆಂಟ್ ಒನ್ ಅನ್ನ ಕರೆಕ್ಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದೆ. Next, statement one is true and statement two is false. ಎರಡನೇ ಸ್ಟೇಟ್ಮೆಂಟ್ ತಪ್ಪು ಅಂತಿದೆ. Next statement one is false, statement two is true ಅಂತಿದೆ. ಸ್ಟೇಟ್ಮೆಂಟ್ ಒನ್ ತಪ್ಪು ಅಂತಿದೆ. D, both the statements are true false. So ಎರಡು ತಪ್ಪು ಅಂತ ಹೇಳ್ತದೆ. So answer is option A, statement one is true and statement two is correct explanation of statement one. Okay, Next, traffic is. So traffic ಅನ್ನೋದು ಏನು ಅಂತ ಕೇಳ್ತಾ ಇದ್ದಾರೆ. A, protect animal corridors. B, protect migrating birds. C, increase the population of endangered species. D, monitor wildlife trade. So Traffic is a N G O, it is working into protecting your animals. ಅದು ಮಾನಿಟರ್ ವೈಲ್ಡ್ ಲೈಫ್ ಟ್ರೇಡ್ಗೆ. ಸೊ ಇಲ್ಲಿಗಲ್ ಆಗಿ ಪೋಚಿಂಗ್ ಮಾಡಿದ್ರೆ ಅಥವಾ ಟ್ರೇಡಿಂಗ್ ಮಾಡಿದ್ರೆ ಅನಿಮಲ್ಸ್ನ, ಸೊ ಟ್ರಾಫಿಕ್ ಅನ್ನೋರು it is a monitoring organisation, ಅದನ್ನ ನೋಡ್ಕೋತಾರೆ. ಓಕೆ, ಸೊ ಇವರು ತುಂಬಾ ಇದ್ರ ಆರ್ಗನೈಸೇಷನ್ಸ್ ಜೊತೆ ಕೊಲಾಬ್ರೇಷನ್ ಮಾಡ್ಕೋತಾರೆ. Traffic works jointly with W W F and your I U C N. ಇವೆರಡು ಕೂಡ ಪ್ರಾಣಿ ರಕ್ಷಣೆಗೋಸ್ಕರ ಇದ್ದಾವೆ, ಪ್ರಾಣಿ ಮತ್ತೆ ಗಿಡ ಎರಡು ಬಯೋಲಾಜಿಕಲ್ ಡೈವರ್ಸಿಟಿ ಪ್ರೊಟೆಕ್ಷನ್ಗೆ. Next one, it also collaborates with your CITES. CITES is exclusively for protection of your endangered species. Endangered species ಅಲ್ಲಿ ಯಾವುದೇ ರೀತಿಯಾದ ಟ್ರೇಡಿಂಗ್ ನಡಿಬಾರ್ದು, ಅವನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ತಗೊಂಡು ಹೋಗ್ಬಾರ್ದು ಅಥವಾ ಪೋಚಿಂಗ್ ಮಾಡಬಾರ್ದು ಅಂತ ಸೈಟ್ಸ್ ಇದೆ. ಸೊ ಸೈಟ್ಸ್ ಜೊತೆ ಡಬ್ಲ್ಯೂ ಡಬ್ಲ್ಯೂ ಎಫ್ ಜೊತೆ ಮತ್ತೆ I U C N ಮೂರು ಜೊತೆನೂ ಕೊಲಾಬ್ರೇಷನ್ ಅಲ್ಲಿ ಟ್ರಾಫಿಕ್ ವರ್ಕ್ ಮಾಡುತ್ತೆ. ಆಮೇಲೆ it helps in your trade of animals. So trading, poaching ಎಲ್ಲ ತಡೆಗಟ್ತಾರೆ. Next, twelfth question, tiger is not found in which among the below country? ಯಾವ ಕಂಟ್ರಿಲಿ ಸಿಗಲ್ಲ? China, Kenya, Russia, Vietnam. So ಯಾವ್ದ್ರಲ್ಲಿ ಸಿಗಲ್ಲ ಅಂತ ಕೇಳ್ತಾ ಇದ್ದಾರೆ. So it is option B, ಕೆನ್ಯಾದಲ್ಲಿ ಸಿಗಲ್ಲ. ಸೊ ಟೈಗರ್ ಒಟ್ಟು ಈ ಸದ್ಯಕ್ಕೆ ಹದಿಮೂರು ಕಂಟ್ರಿಯಲ್ಲಿ ರೇಂಜ್ ಮಾಡ್ತಾ ಇದೆ. So tiger ranging countries are India, Nepal, Bhutan, Bangladesh, Myanmar, Russia, China, Thailand, Malaysia, Indonesia, Cambodia, Laos, Vietnam. So these are the tiger ranging countries. So thirteen tiger ranging countries. Tiger ಅತ್ಯಂತ ಹೆಚ್ಚು ಪಾಪ್ಯುಲೇಷನ್ ಇಂಡಿಯಾದಲ್ಲೇನೆ ಇದೆ. So India is called as the land of tigers. Next, thirteenth question, headquarter of Global Tiger Forum is at. So ಈಗ ಟೈಗರ್ ರೇಂಜಿಂಗ್ ಕಂಟ್ರೀಸ್ ಎಲ್ಲ ಸೇರಿ ಗ್ಲೋಬಲ್ ಟೈಗರ್ ಫೋರಮ್ ಮಾಡ್ಕೊಂಡಿದ್ದಾರೆ. ಸೊ ಅತ್ಯಂತ ಹೆಚ್ಚು ಪಾಪ್ಯುಲೇಷನ್ ಇಂಡಿಯಾದಲ್ಲೇ ಇದ್ದಾಗ ಹೆಡ್ ಕ್ವಾರ್ಟರ್ ನ್ಯೂ ಡೆಲ್ಲಿಯಲ್ಲೇ ಇರುತ್ತೆ. ಸೊ ಸೆಕ್ರೆಟರಿಯೇಟ್ ಅದ್ರದ್ದು ನ್ಯೂ ಡೆಲ್ಲಿಯಲ್ಲೇ ಇದೆ. So Global Tiger Forum secretariat is in New Delhi. Next, fourteenth question, which among the below does not concern ozone depletion? So C F C, chlorofluorocarbon use ಮಾಡ್ತಿರೋದ್ರಿಂದ ozone depletion ತುಂಬಾ ಜಾಸ್ತಿ ಆಗ್ತಾ ಇದೆ. ಸೊ ಓಝೋನ್ ಡಿಪ್ಲೀಷನ್ಗೆ ಸಂಬಂಧಪಟ್ಟಂಗೆ ಯಾವುದು ಅಲ್ಲ ಅಂತ ಕೇಳ್ತಾ ಇದ್ದಾರೆ. So first one is Vienna Convention, second one is Montreal Protocol, third one is Kigali Agreement, fourth one is Stockholm Convention. So ಯಾವ್ದು ಅಲ್ಲ ಇದರಲ್ಲಿ ಅಂದ್ರೆ it is your Stockholm Convention. Stockholm Convention is for your P O P, persistent organic pollutant ಅಂತ ಹೇಳ್ತೀವಿ.
ಇದು ನಿಮಗೆ ಬಯೋಮ್ಯಾಗ್ನಿಫಿಕೇಶನ್ ಮಾಡುತ್ತೆ. ಸೊ ಅದು ಒಂದ್ಸಲಿ ಫುಡ್ ಚೈನ್ ಎಂಟರ್ ಆದ್ರೆ ಅದನ್ನು ಹೊರಗೆ ಹಾಕೋದು ಬಹಳ ಕಷ್ಟ. ಒಂದು ಅನಿಮಲ್ ಇಂದ ಇನ್ನೊಂದು ಅನಿಮಲ್ಗೆ ಅದು ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಸೊ ಅಂತ ಹಾರ್ಮ್ಫುಲ್ ಕೆಮಿಕಲ್ಸ್ ಅನ್ನ P O P, persistent organic pollutants ಅಂತ ಹೇಳಿ ಕರೀತಾರೆ. ಓಕೆ, ಸೊ ಪರ್ಸಿಸ್ಟೆಂಟ್ ಆರ್ಗ್ಯಾನಿಕ್ ಪೊಲ್ಯೂಟೆಂಟ್ಗೋಸ್ಕರ ಇದ್ದಿದ್ದು Stockholm Convention. Next one, ಇದರಲ್ಲಿ ಇನ್ನೊಂದು ಈಗ ವಿಯೆನ್ನಾ ಕನ್ವೆನ್ಷನ್ ಬಂದು ಅದು ಯಾವಾಗ ಸೈನ್ ಆಯ್ತು ಅಂತ ಹೇಳಿದ್ರೆ it is in nineteen eighty eight. Next Montreal Protocol ಅದು ಯಾವಾಗ ಆಯಿತು ಅಂತ ಹೇಳಿದ್ರೆ ನೈನ್ಟೀನ್ ಏಯ್ಟಿ ಸೆವೆನ್. ಕಿಗಾಲಿ ಬಂದು ಯಾವಾಗ ಆಯಿತು ಅಂದ್ರೆ ಅದು ಫಂಕ್ಷನಲ್ ಆಗಕ್ಕೆ ಸ್ಟಾರ್ಟ್ ಮಾಡಿದೆ, ಎಫೆಕ್ಟಿವ್ ಆಗಿದ್ದು ಟೂ ತೌಸಂಡ್ ನೈನ್ಟೀನ್ ಇಂದ. ಸೊ ಕಿಗಾಲಿ ಸ್ವಲ್ಪ ನೋಡ್ಕೊಳ್ಳಿ, ಟೂ ತೌಸಂಡ್ ನೈನ್ಟೀನ್ ಒಂದು ಐದು ವರ್ಷದ ಕೆಳಗಾಗಿದೆ. ಸೊ ಅದು ಓಝೋನ್ ಡಿಪ್ಲೀಷನ್ನ ತಡೆಯೋದಕ್ಕೋಸ್ಕರ. Next, which among the below methods help in retaining soil moisture? So ಮಣ್ಣಲ್ಲಿರೋ ನೀರಿನಂಶ ಹೋಗದೆ ಇರಂಗೆ ಯಾವ್ದು ತಡೆಗಟ್ಟತ್ತೆ ಅಂತ ಕೇಳ್ತಾ ಇದ್ದಾರೆ. Option A is mulching, option B is compartmental bunding, option C is crop rotation. So mulching ಅಂತ ಹೇಳಿದ್ರೆ ಈಗ ಗಿಡಗಳು ಈ ರೀತಿ ಇದ್ರೆ ಮಧ್ಯದಲ್ಲಿ ಮಣ್ಣಿನ ಮೇಲೆ ಹುಲ್ಲಾಗ್ಲಿ ಅಥವಾ ಅಗ್ರಿಕಲ್ಚರ್ ಇಂದ ಬಂದಿರೋ ವೇಸ್ಟ್ ಆಗ್ಲಿ, ಕೆಲವೊಮ್ಮೆ ಪ್ಲಾಸ್ಟಿಕ್ಕು ಹಾಕ್ತಾರೆ. ಸೊ ಹಾಕಿ ಮುಚ್ತಾರೆ. ಮುಚ್ಚಿದಾಗ ಏನಾಗುತ್ತೆ, ಇವ್ಯಾಪ್ರೇಷನ್ ಆಗೋದು ಕಮ್ಮಿ ಆಗುತ್ತೆ, ಆವಿ ಆಗೋದು ಕಮ್ಮಿ ಆಗುತ್ತೆ. ಸೊ ಅದನ್ನ ಮಲ್ಚಿಂಗ್ ಅಂತ ಹೇಳಿ ಕರೀತಾರೆ. Okay, so mulching helps in your soil moisture retention, help ಮಾಡತ್ತೆ ಅದು ನೀರನ್ನ ಹಿಡಿದಿಟ್ಕೊಳ್ಳೋದಕ್ಕೆ, ತೇವಾಂಶನ ಕಾಪಾಡಕ್ಕೆ. ನೆಕ್ಸ್ಟ್ ಕಂಪಾರ್ಟ್ಮೆಂಟಲ್ ಬಂಡಿಂಗ್. ಈಗ ಜಮೀನ್ ತುಂಬಾ ಹಿಂಗ್ ದೊಡ್ಡದಾಗಿರತ್ತೆ, ಸೊ ಅದನ್ನ ಆವಾಗ ಹಿಂಗೆ ಸಣ್ಣ ಸಣ್ಣ ಬ್ಲಾಕ್ಗಳಲ್ಲಿ ಡಿವೈಡ್ ಮಾಡಿರ್ತೀರಾ ನೀವು, ಬಸ್ಸಲ್ಲಿ ಅಥವಾ ಸುತ್ತಮುತ್ತ ಹಳ್ಳಿಗಳಲ್ಲಿ ನೋಡಿರ್ಬೋದು. ಈ ರೀತಿ ಸಣ್ಣ ಸಣ್ಣ ಬ್ಲಾಕ್ ಅಲ್ಲಿ ಮಾಡಿರ್ತಾರೆ. ಆಗ ನೀರು ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹರಿದೆಲ್ಲ ಹೋದಾಗ ಮಣ್ಣನ್ನ ಕೊಚ್ಕೊಂಡು ಹೋಗೋದಿಲ್ಲ. ಮತ್ತೆ ಒಂದ್ ಕಡೆಗೆ ನೀರ್ ಹಾಯಿಸ್ಬೇಕು ಅಂದ್ರೆ ಆಗ ತುಂಬಾ ಈಸಿಯಾಗಿ ಇಷ್ಟಕ್ಕೆ ಮಾತ್ರ ನೀರ್ ಹಾಕೋಬಹುದು, ಮಿಕ್ಕಿದ್ದಕ್ಕೆ ನೀರ್ ಹಾಕೋದ್ ಬೇಕಾಗೋದಿಲ್ಲ. ಸೊ ಅದು ಮಾಯಿಶ್ಚರ್ ಸೇವ್ ಆಗುತ್ತೆ ಅವಾಗ. So that is your compartmental bunding. Third one is crop rotation, ಬೇರೆ ಬೇರೆ ಬೆಳೆಗಳನ್ನ ಬೆಳೆಯೋದು. ಸೊ ಎಲ್ಲಾ ಬೆಳೆಗಳಿಗೂ ಒಂದೇ ರೀತಿಯಾದ ನೀರ್ ಬೇಕಾಗೋದಿಲ್ಲ. ಅಕ್ಕಿ ಬೆಳೆದಾದ್ಮೇಲಿಂದ ಇಮಿಡಿಯೇಟ್ಲಿ ನೀವು ಇವಾಗ ರಾಗಿ ಹಾಕಿದ್ರೆ ನೀರ್ ಅಷ್ಟು ಬೇಕಾಗೋದೇ ಇಲ್ಲ ಅದಕ್ಕೆ, ಅಷ್ಟರಲ್ಲೇ ಬೆಳ್ಕೊಳ್ಳುತ್ತೆ ಅದು. ಸೊ ಆ ರೀತಿ ನೀವು ಕ್ರಾಪ್ ರೊಟೇಷನ್ ಮಾಡಿದಾಗ ಸಾಯಿಲ್ ಅಲ್ಲೂ ಮಾಯಿಶ್ಚರ್ ಕೂಡ ಉಳ್ಕೊಳ್ಳುತ್ತೆ. ಸೊ ಆಗ ಅದು ಹೆಲ್ಪ್ ಆಗುತ್ತೆ. So option D, all of the above. So ಎಲ್ಲಾ ಮೆಥಡ್ ಇಂದಾನು ನಿಮ್ಗೆ ಸಾಯಿಲ್ ಮಾಯಿಶ್ಚರ್ ರಿಟೆನ್ಷನ್ ಆಗುತ್ತೆ. Okay, so these were the questions for today. Hopefully it was helpful and uh, all the best. Study well.